ಓಡು.
ಹಾಯ್, ಹಲೋ, ನಮಸ್ಕಾರ. ಅದೇ ಹಾಯ್, ಹಲೋ, ನಮಸ್ಕಾರ.
ಹ್ಮ್
ಇವತ್ತು ನಾವು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ವಿ.
ದೊಡ್ಡ ಗಣೇಶ
ಮಂಗಳವಾರ ಆಯಿತು, ಎಲ್ಲ ಆಯಿತು. ಮಾರ್ಕೆಟಿಗೆ ಬರೋದು ನಾವು ಇಟ್ಕೊಂಡಿದ್ವಿ. ಸೊ ಹಾಗಾಗಿ ನಾವು ಇಲ್ಲೇ ದರ್ಶನ ತಗೊಂಡು ಹೋಗೋಣ ಅಂತ ಬಂದಿದ್ದಾಯ್ತು. ಸೊ ಒಳಗೆ ಹೋಗೋಣ ಬನ್ನಿ.
ಕೊಡ್ಬೇಕಲ್ಲ.
ನೋಡಿ.
ಓಕೆ ಓಕೆ,
ಹಾ, ಅದಲ್ಲದೆ ಪ್ರೆಸಿಡೆಂಟ್ ಅಲ್ಲೇ ನಿಂತಿದ್ದಾರೆ, ಅವ್ರನ್ನ ತೆಗಿತೀರಲ್ಲ.
ಆಯ್ತಾಯ್ತು. ವಾಲ್ಮೀಕಿ ಆಶ್ರಮ ಮಹಾಸಂಸ್ಥಾನ ಆದಿಗುರು ಪೀಠ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ. ನಾವು ಈ ದೊಡ್ಡ ಗಣಪತಿ ಬಂದಿದ್ವಲ್ಲ, ಅದು ಪಕ್ಕದಲ್ಲೇ ಇದೆ ಇದು ಕೂಡ. ಮಲಗಿರೋ ಬಾಲಾಂಜನೇಯ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀಹರಿ ವಾಸುದೇವ, ಶಬರಿ ಮಾತಾ, ಅಶ್ವತ್ಥವನ. ಎಲ್ಲ ಗ್ರಹ.
ಗ್ರಹಕ್ಕೆ ಯಾವ್ಯಾವ ಗಿಡ ಅಂತ.
ಹಾಂ, ಗ್ರಹ ಧಾನ್ಯ ಗಿಡ, ಗುರು ಗುರುಗ್ರಹ ಇದು ಕಡಲೆಕಾಳು, ಅಶ್ವತ್ಥ ಗಿಡ.
ಹ್ಮ್
ರಾಹು ಉದ್ದಿನಕಾಳು, ಗರಿಕೆ. ಬುಧ ಹೆಸರುಕಾಳು, ಉತ್ತರಾಣಿ. ಶನಿ ಎಳ್ಳು, ಬನ್ನಿ ವೃಕ್ಷ. ಸೂರ್ಯ ಗೋಧಿ, ಎಕ್ಕದ ಗಿಡ. ಮಂಗಳ ತೊಗರಿಬೇಳೆ, ಕಗ್ಗಲಿ ಗಿಡ. ನಾನು ಫಸ್ಟ್ ಟೈಮ್ ಕೇಳ್ತಿರೋದು ಕಗ್ಗಲಿ ಗಿಡ. ಅದೇ
ಇದೇನು ಕಗಲಿ ಗಿಡ.
ಅದೇ ಹಾಂ, ಕೇತು ಹುರುಳಿಕಾಳು, ದರ್ಬೆ.
ನಿಮ್ಮನೆ ಹುಡುಗ ಪಾಟಲ್ಲಿ ಹಾಕಿದ್ದಾರೆ ನೋಡಿ.
ಹಾಂ, ಅದೇ ಇದು. ಹೋ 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 ಹೋ, ಮಂಗಳ ಗ್ರಹದ್ದದು.
ಕಗ್ಗಲಿ ಗಿಡ. ಹ್ಮ್ ಕೇತು ಹುರುಳಿಕಾಳು ದರ್ಬೆ.
ಹಾಂ, ನೇರಳೆ ವೃಕ್ಷ. ಎದಕ್ಕಿದು ನೇರಳೆ ವೃಕ್ಷ? ಏನು ಹಾಕ್ಲೇ ಇಲ್ವಲ್ಲ?
ಹಾಂ, ಅದಿಲ್ಲ, ಕೇತುಗ್ ಮಾತ್ರ.
ಹಾಂ, ಚಂದ್ರ ಭತ್ತ ಮುತ್ತದ ಗಿಡ.
ಮುತ್ತಕದ.
ಹಾಂ,
ಹ್ಮ್
ಮುತ್ತಕದ ಗಿಡ. ಶುಕ್ರ ಅವರೆಕಾಳು ಹತ್ತಿ ಗಿಡ. ಓಕೆ, ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರು ಎಲ್ಲ ಇಲ್ಲೇ.
ಹ್ಮ್ ಎಳಚಿ ವೃಕ್ಷ ಅದು ಏನಂತ ಗೊತ್ತಿಲ್ಲ.
ಎಳಚಿ ವೃಕ್ಷ ಅಂತ. ಎಳಚಿ ವೃಕ್ಷ ಅಂದರೆ ಏನು ಗೊತ್ತಿಲ್ಲ.
ಗೊತ್ತಿಲ್ಲ.
ಎಳಚಿ ವೃಕ್ಷ.
ಏನೋ ಸಣ್ಣ ಸಣ್ಣ ಕಾಯಾಗಿದೆ.
ಹಾಂ,
ಈ ದಾಸವಾಳ ಚೆನ್ನಾಗಿ ಹಾಕಿದ್ದಾರೆ. ರಂಗನಾಥ ಸ್ವಾಮಿ.
ಹ್ಞೂ, ಅವನೇ ಇಲ್ಲ ಎಲ್ಲ ಅವತಾರ.
ಒಂದು ಗಂಟೆವರೆಗ
ಹಾಂ, ಒಂದು ಗಂಟೆ.
ತಿರ್ಗಾ ಊರಿಗೆ ಹೋಗ್ತಾರೆ.
ಹೌದಾ?